ನಮಸ್ಕಾರ ಎಲ್ರಿಗೂ. ಎಲ್ರಿ ಹೆಂಗದ್ರಿ? ನಾವಂತೂ ಆರಾಮದಿ ನೋಡ್ರಿ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತ ಲಾಸ್ಟ್ನೇ ದಿನ ಅದ ವರಮಹಾಲಕ್ಷ್ಮಿ ಪೂಜೆದು. ನಮ್ಮ ಮನೆಗಂತೂ ಪೂಜೆ ಮಾಡಿಲ್ಲ, ಆದ್ರೆ ನನ್ಗೆ ಮುತ್ತೈತನ ಹೇಳ್ಯಾರ. ಹಾಗಾಗಿ ಹೋಗ್ಬೇಕು ರೆಡಿಯಾಗಿ. ಇಷ್ಟೊತ್ತನ ಲಾರ ಸರ್ವೆ ಮಾಡ್ಕೊಂಬಂದ ಫೋಟೋ ಮತ್ತು ರಿಪೋರ್ಟ ಬಿಡೋದಿತ್ತು. ಯಾಕೋ ವಾಟ್ಸಪ್ನಾಗ ಸೆಂಡ್ ಆಗಲ್ಲಾಗ್ಯದ, ಏನಾಗ್ಯದ ಅನ್ನೋ ಗೊತ್ತಾಗಲಿಲ್ಲ. ಹಾಗಾಗಿ ಅದೇನು ಬಿಡ್ಲಕ್ಕೆ ಹೋಗ್ಲಿ. ಈಗ ಒಬ್ಬರು ವರಮಹಾಲಕ್ಷ್ಮಿ ಪೂಜೆ ಮಾಡ್ಯಾರಲ್ಲ, ಅವ್ರು ನನ್ಗೆ ಸೀರೆ ಉಡ್ಸ್ಲಿಕ್ಕೆ ಬಾ ಅಂತ ಹೇಳ್ಯಾರ. ನನಗೆ ಬಂದಂಗಂತೂ ಉಡ್ಸಿ ಬರ್ತೀನಿ. ನಾನಂತೂ ಪೂಜೆ ಅಂತೂ ಮಾಡಿಲ್ಲ. ಕಡೆಗೆ ದೇವ್ರದೊಂದು ಸ್ವಲ್ಪ ಸೇವೆ ಮಾಡೋ ಭಾಗ್ಯ ಯಾರ ಸಿಗ್ತದಲ್ಲ, ಹಾಗಾಗಿ ಹೋಗಿ ಬರ್ತೀನಿ ರೀ. ಮತ್ತು ಮುಂದೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಈ ಕೈ ಬಿಟ್ಬಿಟ್ಟು ನಿಂದಿರ್ಲಾಕತ್ತಾನ್ರಿ. ಹಾಗಾಗಿ ಇದು ಗಾಡಿ ಇಸ್ಕೊಂಬಂದೀನಿ. ಇದು ಕಟ್ಟಿಗೆ ಗಾಡಿ ಬ್ಯಾರೆದವ್ರ ಕೈಲೆ. ಇದನ್ನ ಹಿಡ್ಕೊಂಡಿನ ನಡ್ಯಾಕೆ ಸ್ಟಾರ್ಟ್ ಮಾಡ್ತಾನ. ರೂಢಿ ಹಾಕಿಸ್ಬೇಕಲ್ಲ ಈಗ, ಅದಕ್ಕೆ ತಂದಿದ್ದೆ. ಹಾಗೆ ಸರ್ವೆ ಮಾಡ್ಲಿಕ್ಕೆ ಹೋದಾಗ ಇಸ್ಕೊಂಡು ಬಂದೆ ನಾನು. ನೋಡ್ರಿ ಸೀರೆ ಹಿಂಗೆ ಉಡ್ಸೀನಿ. ನನಗೂ ಏನೋ ಅಷ್ಟು ಚಂದಾಗಿ ಉಡ್ಸಕ್ಕೆ ಬರಂಗಿಲ್ಲ, ಆದ್ರೆ ನನಗೆ ಬಂದಂಗೆ ಉಡ್ಸೀನಿ.
ಎಲ್ಲ ಮಾಡಿ ತೆಗಿತೀನಿ ಚಂದ ಕಾಣಿಸ್ತದೆ.
ಆದ್ರೆ ಒಡವೆಗಳೆಲ್ಲ ಅವ್ರು ಹಾಕ್ತಾರೆ. ನನಗೆ ಏನು ಮುತ್ತೈತನ ಉಡೋಕೆ ಟೈಮ್ ಆಗಿತ್ತು ನಾನು.
ಹ್ಞೂ ಉಡ್ಸಿದ್ದೆ.
ಹಾಗಾಗಿ ಸೀರೆ ಉಡ್ಸಿ ವಾಪಸ್ ಹೊಂಟೀನಿ ರೀ ನಾನು. ಇನ್ನು ನಾನು ರೆಡಿಯಾಗಿ ಹೋಗಬೇಕು. ಅವ್ರು ಬಂದು ಕರೆದ್ರ ತಕ್ಷಣ ಹೋಗ್ತೀನಿ. ಹೂವಿನ ಗಿಡ ಹಚ್ಚೀನಿ ರೀ, ಎಷ್ಟು ಚಂದ ಚಿಗ್ತದ ನೋಡು ಮಳೆ ಬಂದ ಸಲಿಂದ. ಇದು ದಾಸವಾಳ, ಇದನ್ನು ಚಿಗ್ಲಿಕತ್ತದ, ಇಲ್ಲಿ ಚಿಗುರ್ಲಿಕತ್ತದ. ಇದು ದುಂಡು ಮಲ್ಲಿಗೆ ಹೂವಿನ ಗಿಡ. ಇದು ಯಾವುದೋ ಗುಲಾಬಿ ಕಲರ್ ಹೂವು ಆಗ್ತದ, ಯಾವ್ದು ಗೊತ್ತಿಲ್ಲ. ಅದು ಮೊನ್ನೆ ಹೊಲ್ದಾಗ ಏನು ಹೋಗಿ ತೊಗೊಂಡು ಬಂದಿದ್ನಲ್ರಿ ನಾನು, ಇದ್ರದ್ದು ಶಂಖ ಪುಷ್ಪದ ಗಿಡ. ಇದೆಲ್ಲ ಒಣಗಿಬಿಟ್ಟಿತ್ತು, ನಾ ಎಲ್ಲಿ ಹತ್ತದಿಲ್ಲ ಅನ್ಕೊಂಡಿದ್ದೆ, ಚಿಗ್ಲಿಕತ್ತದ ನೋಡ್ರಿ ಇದನ್ನ. ಹೂವು ಆದ್ರೆ ಮಸ್ತ್ ಕಾಣಿಸ್ತಾವು. ಮತ್ತು ಇದು ಅಡಿಕೆ ಹೂವಿನ ಗಿಡ. ಹೋದಲ್ಲೆಲ್ಲ ಗಿಡ ತೊಗೊಂಡು ಬಂದು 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 ಹಚ್ತೀನಿ, ಆದ್ರೆ ಯಾವ ಅಷ್ಟೊಂದು ಚೆಂದಾಗಿ ಉದುರಿ ಆಗಿಲ್ಲ ಇಲ್ಲಿ ತನಕ. ಈಗ ಹಾಕ್ಲಿಕತ್ತಾವು. ಗಿಡ ಹತ್ತಿದಕ್ಕೆ ಖುಷಿ ಆಗ್ಯದ ನೋಡ್ರಿ ನಂಗಂತೂ. ಮನೆ ಮುಂದೆ ಹೂವಿನ ಗಿಡ ಮತ್ತು ಹಣ್ಣಿನ ಗಿಡಗಳು ಇದ್ರೆ ಚಂದ ಅನ್ನಿಸ್ತದ. ಇರಬೇಕು ಗಿಡಗಳೆಲ್ಲ ಥರನೂ. ಪೂಜೆ ಅದು ಮಾಡುವಾಗ ದೇವರಿಗೆ ಹೂವು ಅದಿದ್ರೆ ಪೂಜೆ ಚಂದ ಅನ್ನಿಸ್ತದ. ಹೂವು ಇರ್ಲಾರ ಬಟ್ಟೆ ಕ ಮನೆ ಮುಂದೆ ಹೂವಿನ ಗಿಡನೂ ಇಲ್ಲ, ಹೂವೇ ಇಲ್ಲ. ಆಮೇಲೆ ಪಪ್ಪಿ ಗಿಡ ಒಂದು ಹೋಗಿತ್ತಲ್ರಿ ಅಲ್ಲಿದು, ಇದು ತಾನಾಗಿ ಎದ್ದದ ನೋಡ್ರಿ, ಈಗ ಏಳ್ಲಿಕತ್ತದೊಂದು. ಆಮೇಲೆ ಇಲ್ಲಿ ಬಾತ್ರೂಮ್ ಹಿಂದೊಂದು ತಾನೇ ಎದ್ದದ ದೊಡ್ಡದಾಗ್ಯದ. ಇದು ಇಲ್ಲಿ ಮೊದ್ಲ ಬೀಜ ಇಲ್ಲಿ ಕ್ಯಾ ತೆಗೆದಿಟ್ಟಿದ್ದೆ ನಾವು, ಅವು ಚೆಲ್ಲಿ ತಾನೇ ಎದ್ದದ ನೋಡ್ರಿ. ಇದು ಗಿಡ ದೊಡ್ಡದಾಗ್ಯದ. ಇರಲಿ, ಯಾಕಂದ್ರೆ ಡೆಂಗ್ಯೂ ಜ್ವರ ಅದು ಬಂದು ಅಂದ್ರೆ ಬರೋದೇನು ಬೇಕಾಗಿಲ್ಲ. ಆದರೂ ಜ್ವರ ಜಲ್ದಿ ಕಡಿಮೆ ಆಗಲಿಲ್ಲ ಅಂದ್ರೆ ಇದ್ರದ್ದು ರಸ ಏನೋ ಕುಡಿತಾರತ್ತ ಪಪ್ಪಾಯಿ ಗಿಡದ್ದು. ಆಮೇಲೆ ಪಪ್ಪಿ ಹಣ್ಣು ತಿನ್ಬೇಕಂತ ಹೇಳ್ತಾರೆ. ಡೆಂಗ್ಯೂ ಜ್ವರ ಬಂದು ಅಂದ್ರೆ ಜಲ್ದಿ ಕಡಿಮೆ ಆಗ್ತಾವು. ಹಾಗಾಗಿ ಗಿಡ ಎದ್ದದ, ಚಲೋ ಆಯಿತು. ಒಂದು ಹೋಗ್ಯದಲ್ಲ ಗಿಡ ಅನ್ನೋದು ಹಳಳಿತ್ತು, ಮತ್ತೊಂದು ತಾನೇ ಎದ್ದದ. ಈಗ ಇನ್ನ ಈಗ ಏರಿಯಾದಾಗ ಹೋದಾಗ ಮತ್ತೊಂದು ಅಡಿಕೆ ಹೂವಿನ ಗಿಡ ತಂದೀನಿ ರೀ. ಇದು ಗುಲಾಬಿ ಕಲರ್ ಆಗ್ತದಲ್ಲ, ಇದು ಏನೋ ಕೇಸರಿ ಆಗ್ತದತ್ತ. ಕಲರ್ ಕಲರ್ ಚಂದ ಅನಿಸ್ತದ ಅಂತೇಳಿ ಯೆಲ್ಲೋ ಕಲರ್ನು ಆಗ್ತಾವೆ, ಕೆಂಪು ಕಲರ್ನು ಆಗ್ತಾವ ಅನಿಸ್ತದ. ಅವು ಒಂದೆರಡು ಸಿಕ್ಕು ಅಂದ್ರೆ ತೊಗೊಂಡು ಬರ್ತೀನಿ. ಮಿಕ್ಸ್ ಆದವು ಅಂದ್ರೆ ಚಂದ ಅನಿಸ್ತದ.
ನಾನು ಅಲ್ಲಿದ್ದು ಇಲ್ಲಿದೆಲ್ಲ ತೊಗೊಂಡು ಬಂದು ಹಚ್ತೀನಿ, ಆದರೆ ನಮ್ಮ ಮನೆ ಮುಂದೆ ಇಲ್ಲಿ ಸುಮ್ಮ ಇಡುಗುಡಂಗಿಲ್ಲ, ಹುಡುಗರ್ನು ಕಿತ್ತು ಒಗಿದು ಬಿಡ್ತಾವು ನಾವು ಎಲ್ಲಾರು ಹೊರಗೆ ಹೋದಾಗ. ಆಮೇಲೆ ಇಲ್ಲಿ ನಾಯಿ ಕಾಟ ಒಂದು ಹಡ್ಡ ಬಿಡ್ತಾವೆ, ಎಲ್ಲ ಹಡ್ಡಿ ಕಿತ್ತು ಬಿಡ್ತಾವೆ ಗಿಡಗಳೆಲ್ಲ. ಇದಕ್ಕೇನು ಬೇರೆ ಇರ್ಬೇಕತ್ತೇನಿಲ್ಲ, ಇಷ್ಟು ಹತ್ತತ್ತಂದ್ರೆ ದೊಡ್ಡದಾಗ್ತದೆ ಅದೇ ರಗಡ. ನಮ್ಮ ಅಭಿ ಅವ್ರ ಆಯಿ ಹೊರಗೆ ಹೋಗ್ಯಾರ್ರಿ. ನಾನು ಅಲ್ಲಿ ಸೀರೆ ಉಡಿಸಿ ಬಂದೆ ಲಕ್ಷ್ಮಿಗೆ. ಈಗ ಲಕ್ಷ್ಮೀ ಪೂಜೆದು ಮುತ್ತೈತನ ಉಣಿಸ್ಲಿಕ್ಕೆ ಹೇಳ್ತಾರೆ. ಇನ್ನು ಅವ್ರು ಬಂದು ಹೇಳೋದ್ಗಡೆ ಅದೊಂದು ರೆಡಿಯಾಗಿ ಹೋಗಬೇಕು. ಸುಮ್ಮನೆ ಎಲ್ಲ ಥರದ ಗಿಡಗಳು ಹೂವಿನ ಗಿಡ ಇರಬೇಕು, ಚಂದ ಅನಿಸ್ತದೆ ಮನೆ ಮುಂದೆ. ಹಾಗಾಗಿ ಎಲ್ಲಿ ಹೋದಲ್ಲಿ ಒಂದೊಂದು ಕೇಳಿ ಕೇಳಿ ಇಸ್ಕೊಂಡು ಬರ್ತೀನಿ. ಮನೆ ಮಂದಿ ಮಂದಿ ಮನೆ ಮಂದಿ ಎಲ್ಲ ಕೊಡ್ತಾರೆ. ಹತ್ಯದ ನೋಡಮ್ಮ, ಇದು ಕೇಸರಿ ಆತದ ಅಂತ ಹೇಳ್ಯಾರ, ಕೇಸರಿ ಕಲರು ಇದೇ ಥರನೇ ಯಾವ್ದು ಆತದ ಗೊತ್ತಿಲ್ಲ, ಆದಾಗ ಆತದ. ಅದರೆಲ್ಲ ಮೊಗ್ಗೆಲ್ಲ ಅದಾವ, ಈಗ ಹತ್ಕೊಂತಂದ್ರೆ ಆತವು. ನೂರು ಮನೆ ಲಾರ್ವಾ ಸರ್ವೆ ಮಾಡಿ ಬಂದೆ ರೀ. ಎಲ್ಲ ರಿಪೋರ್ಟ ಬರಿಬೇಕು, ಇನ್ನು ಇದ್ರದ್ದೆಲ್ಲ ಟೋಟಲ್ ಮಾಡಬೇಕು, ಮತ್ತು ಡಾಟ್ಸ್ ಇಡಬೇಕು. ಇದನ್ನೆಲ್ಲ ನಾಲ್ಕು ಪೇಜ್ ಅದ ನೋಡ್ರಿ, ನಾಲ್ಕು ಪೇಜ್ಗಳೆಲ್ಲ ಅಂದ್ರೆ ನಾಲ್ಕು ಅಂದ್ರೆ ಎಂಟು ಪೇಜ್ ಆತಾವು, ಜೋಡಿ ಜೋಡಿ ಅದಾವಲ್ಲ. ಇಲ್ಲಿ ಲಾಸ್ಟಿಗೆ ಎಂಡ್ ಮಾಡ್ಬೇಕು ನೋಡ್ರಿ. ಇಲ್ಲಿ ಟೋಟಲ್ ಗ್ರ್ಯಾಂಡ್ ಟೋಟಲ್ ಮಾಡಬೇಕೆಲ್ಲ, ಮ್ಯಾಗ ಹಿಡ್ದು ಕೆಳಗಿನ ತನಕ ಟೋಟಲ್ ಮಾಡಿ ಇವೆಲ್ಲ ಬರಿಬೇಕು. ಬೇಸರ ಆಗ್ತದೆ ಈ ಡಾಟ್ ಇಡೋಕೆ, ಬೇಸರ ನನಗೆ. ಎಲ್ಲ ಅಂದ್ರೆ ಲೆಕ್ಕ ಎಲ್ಲ ಮಾಡಿ ಬಡ ಬಡ ಆಗ್ತದ. ಡಾಟ್ ಇಟ್ಕೋತ ಕೂಡ್ಲಿಕ್ಕೆ ಬೇಸರ ಆಗ್ತದ. ಡಾಟ್ ಇಡಲಿಲ್ಲ ಅಂದ್ರೆ ಬೈಸ್ಕೋಬೇಕಾಗ್ತದ, ಏನು ಮಾಡೋದು, ಹಿಂದೆ ಬಿದ್ದರೆ ಹಿಂದೆ ಬೀಳ್ತದ. ಅವರು ಮುತ್ತೈತನ ಹೇಳತನ ಸುಮ್ಮ ಒಂಚೂರು ಬರೆಯೋದ ಎಷ್ಟು ಆಗ್ತದ ಅಷ್ಟು ಬರೆದ್ರೆ ಐತೆ ಅಂಥೇಳಿ ಬರ್ಲಿಕತ್ತೀನಿ ರೀ. ಈ ಸೈಡ್ ಅಂದ್ರೆ ಎಡದಿಂದ ಬಲಕ್ಕೆ ಒಟ್ಟು ಟೋಟಲ್ ಎಷ್ಟು ಆಗ್ತದ ಅನ್ನೋದು ಬರಿಬೇಕು. ಎಷ್ಟು ಲಾರ್ವಾ ಸರ್ವೇದು, ಎಷ್ಟು ಪರಿಕರಗಳು ಅಂದ್ರೆ ಎಷ್ಟು ಸಾಮಾನುಗಳು ನಾವು ಚೆಕ್ ಮಾಡ್ದೆವು ಅಂದ್ರೆ ಕೊಡ ಒಳಗೆ ಒಳಾಂಗಣದಾಗು ಮತ್ತು ಹೊರಾಂಗಣದಾಗು ಅಷ್ಟು ಎಷ್ಟು ಟೋಟಲ್ ಚೆಕ್ ಮಾಡ್ದೆವು ಅನ್ನೋದು ಬರೆಯೋದಿರ್ತದೆ. ಅದನ್ನು ಆ ಸೈಡಿಗೆ ಬರೆದು ಮತ್ತು ಲಾಸ್ಟಿಗೆ ಕೆಳಗೂ ಅಷ್ಟೇ ಟೋಟಲ್ ಬರಬೇಕು, ಅಂದರೆ ಎಲ್ಲ ಸೇಮ್ ಬರಬೇಕು. ಮ್ಯಾಗ ಹಿಡಿದು ಕೆಳಗೆ ಬಂದಿದ್ದು ಮತ್ತು ಇಲ್ಲಿ ಎಡದಿಂದ ಬಲಕ್ಕೆ ಬಂದಿದ್ದು ಅಷ್ಟು ಟೋಟಲ ಕರೆಕ್ಟಾಗಿ ಲೆಕ್ಕ ಬರಬೇಕು. ಇದು ಲೆಕ್ಕ ಅವರು ಅಂದ್ರೆ ನಾನು ಟೋಟಲ್ ಮಾಡಿ ಈಗಾಗಲೇ ಬಿಡ್ತಿದ್ದೆ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋದೈತಲ್ಲ, ಹಾಗಾಗಿ ಬರೆದಿರಲಿಲ್ಲ. ಡಾಟ್ಸ್ ಒಂದು ಇಡಬೇಕು. ಡಾಟ್ಸ್ ಈ ಥರ ಮೈನಸ್ ಇಟ್ಕೋತ ಹೋಗಬೇಕು, ಅಂದ್ರೆ ಖಾಲಿ ಇದ್ದಿದ್ದ ಜಾಗದಾಗ ಈ ರೀತಿಯಾಗಿ ಮೈನಸ್ ಮೈನಸ್ ಚಿಹ್ನೆ ಇಟ್ಕೋತ ಹೋಗಬೇಕು. ಇದೇ ಇಡಲಿಕ್ಕೆ ಒಂದು ಬೇಸರ ಆಗಿಬಿಡ್ತದೆ ನೋಡಿರಿ ನನಗೆ. ಈಗ ಇದೆಲ್ಲ ಲೆಕ್ಕ ಮಾಡಿ ರಿಪೋರ್ಟ್ ಬಿಡೋದಿತ್ತು, ಆದರೆ ಯಾಕೋ ವಾಟ್ಸಪ್ನಾಗ ಏನಾಗ್ಯದ ಯಾರಿಗೆ ಗೊತ್ತಾ, ಫೋಟೋನೇ ಸೆಂಡ್ ಆಗಲ್ಲಾಗ್ಯಾವು.
ಎತ್ತತಾವ ಮ್ಯಾಗ ಹಾಕೋತಾವ ಇವ.
ಟೋಟಲ್ ಮಾಡಿ ಮತ್ತು ಫೋಟೋ ಬಿಡೋದಿತ್ತು, ಸೆಂಡ್ ಆಗಲಿಲ್ಲ, ಹಾಗಾಗಿ ಬಿಟ್ಟೆ ನಾನು.
ಎತ್ತ ಬೇಡ ಇಲ್ಲಿದ್ ಬಂಡಿಬೇಕು.
ಇವು ನಾಲ್ಕು ಪೇಜ್ಗಳು ಟೋಟಲ್ ಮಾಡಬೇಕು. ಯಾಕೋ ಲೇಟ್ ಮಾಡ್ಲಿಕತ್ತಾರ ಅಂಥೇಳಿ ನಾನು ಹಲ್ಲು ಬ್ಯಾನ್ ಆಗ್ಲಿಕತ್ತಿತ್ತು, ಹಾಗಾಗಿ ಸುಮ್ಮ ಮಲ್ಕೊಂಡಿದ್ದೆ ರೀ. ಮತ್ತು ಬಂದು ಕರೆದ್ರು. ಇಷ್ಟೇ ಸಿಂಪಲ್ಲಾಗಿ ರೆಡಿಯಾಗಿ ಹೊಂಟೀನಿ ನೋಡ್ರಿ. ನೋಡ್ರಿ ಇಲ್ಲಿ ಪೂಜೆ ಎಷ್ಟು ಚಂದ ಮಾಡ್ಯಾರ, ಬೆಳ್ಳಿದೆ ಅದ ದೇವ್ರದ್ದು ಮೂರ್ತಿದು ಮಖ. ಪೂಜೆ ಚಂದ ಮಾಡ್ಯಾರ, ಅದೆಲ್ಲ ಮಸ್ತಾಗ್ಯದ. ಸೀರೆ ಅದೆಲ್ಲ ಚಂದ ಉಡ್ಸ್ಯಾರ.
ಮುತ್ತೈತನಕ ಇಬ್ರಿಗೆ ಹೇಳ್ಯಾರ, ನನ್ಗೆ ಮತ್ತು ಇನ್ನೊಬ್ರಿಗೆ ಅಲ್ಲಿ ನಿಂತಾರಲ್ಲ ಅವ್ರಿಗೆ ಹೇಳ್ಯಾರ. ಮುತ್ತೈತನ ಊಟ ಮಾಡ್ಕೊಂಡು ಹೊಳ್ಳಿ ಹೊಂಟಿ ನೋಡ್ರಿ. ಹೆಣ್ಮಕ್ಳಿಗೆ ಕುಂಕುಮ ಅರಿಶಿನ ಬಳೆ ಅಂದ್ರೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತದೆ ನೋಡ್ರಿ, ಎಷ್ಟು ಚಂದ ಅನ್ಸ್ಲಾತಿತ್ತು.
ಇನ್ನೊಂದು ನಿಮ್ಮ ಜೊತೆ ವಿಷಯ ಹಂಚ್ಕೋಬೇಕಂತ ಅನ್ನಿಸ್ ಅನ್ನ ಅನ್ನಿಸ್ತು, ಅದಕ್ಕೆ ಹೇಳಕತ್ತೀನಿ. ನನ್ನ ಚಾನಲ್ಗೆ ಇದು ಬಂದದ್ರಿ ಕಾಪಿ ರೈಟ್, ಅದೇನೇ ಕಮ್ಯುನಿಟಿ, ಹಾಂ community strike ಅಂತೇಳಿ ಬಂದದ. ಅದು ವಾರ್ನಿಂಗ್ ಅಂತ ಫಸ್ಟ್ ಸಾರಿ ಬಂದದ. ಹಾಗಾಗಿ ವಾರ್ನಿಂಗ, ಇನ್ನು ಮುಂದೆ ಕಾಪಿ ರೈಟ್ ಇಶ್ಯೂ ಬರ್ಲಾರ್ದಂಗೆ, ಅಂದ್ರೆ ಸ್ಟ್ರೈಕ್ ಬರ್ಲಾರ್ದಂಗೆ ಚಾನಲನ್ನು ಚೆಂದಾಗಿ ಮುಂದುವರ್ಸ್ಕೊರಿ ಹೋಗ್ರಿ ಅಂತೇಳಿ ಅರ್ಥ. ಅಂದ್ರೆ ಒಂದಲ್ಲದೆ ಎರಡಲ್ಲದೆ ತೊಂಬತ್ತು ದಿನಗಳ ಒಳಗಾಗಿ ಏನಾದರೂ ಮೂರು ಸಾರಿ ಅದು ಕ ಸ್ಟ್ರೈಕ್ ಬತ್ತಂದ್ರೆ ಚಾನಲ ಡಿಲೀಟ್ ಆಗಿ ಹೋಗ್ತದತ್ತ. ನಾನು ನೋಡಿದೆ ಯೂಟ್ಯೂಬ್ನಾಗ, ಬೇರೆ ಬೇರೆ ಕಡೆ ಸರ್ಚ್ ಮಾಡಿದೆ, ಅದನ್ನು ಯಾವ ರೀತಿ ಹೋಗಲಾಡಿಸ್ಬೇಕು ಅನ್ನೋದು ಇನ್ನೂ ನಾ ಒಂದು ಸ್ವಲ್ಪ ನೋಡಬೇಕು. ಕನ್ನಡದಾಗ ಹುಡುಕ್ಯಾಡ್ಲಕ್ಕ ಟ್ರೈ ಮಾಡ್ತೀನಿ. ಹೆಚ್ಚಾನೆಚ್ಚು ಕನ್ನಡದಾಗ ಯಾರೂ ಅಷ್ಟು ವಿಡಿಯೋಗಳು ಯಾರೂ ಮಾಡಿರಲ್ಲ. ಅಂದ್ರೆ ಟೆಕ್ನಿಕಲಿ ಮೊಬೈಲ್ ಬಗ್ಗೆ, ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡೋದ್ರ ಬಗ್ಗೆ ಮತ್ತು ಅದ್ರದ್ದು ಕೆಲವೊಂದು ಸಮಸ್ಯೆಗಳ ಬಗ್ಗೆ ಅಷ್ಟೊಂದು ಜಾಸ್ತಿ ಮಾಡಿಲ್ಲ. ನನಗೆ ಈಗಾಗಲೇ ಕೆ ಒಂದು ಸಾರಿ ಕಾಪಿರೈಟ್ ಕ್ಲೈಮ್ ಅಂತೇಳಿ ಬಂದಿತ್ತು ವಿಡಿಯೋಕ್ಕೆ. ಅದು ಆಡಿಯೋ ರಿಮೂವ್ ಮಾಡೋದು ಗೊತ್ತದ ನನಗೆ. ಅಂದ್ರೆ ಕ್ರೋಮ್ ಒಳಗೆ ಹೋಗಿ ಯೂಟ್ಯೂಬ್ ಸ್ಟುಡಿಯೋದಾಗ ನಮ್ದು ಯಾವ ವಿಡಿಯೋಕ್ಕೆ ಕ್ಲೈಮ್ ಬಂದದಲ್ಲ ಕಾಪಿರೈಟ್ ಕ್ಲೈಮ, ಅದನ್ನು ಆಡಿಯೋ ಒರಿಜಿನಲ್ ಆಡಿಯೋನ ನಾವು ಡಿಲೀಟು ಮಾಡ್ಬೋದು. ಇಲ್ಲ ಮತ್ತು ನಮಗೆ ಬೇಕಂತ ಅನ್ನಿಸ್ತಂದ್ರೆ ಮತ್ತೆ ಹೊಳ್ಳಿ ಆ್ಯಡ್ನು ಮಾಡ್ಲಿಕ್ಕೆ ಬರ್ತದೆ. ಇಲ್ಲ ನಮ್ಗೆ ಕಾಪಿರೈಟ್ ಕ್ಲೈಮೇ ಬಂದದ, ಅದನ್ನು ಬ್ಯಾಡೇ ಬ್ಯಾಡತ್ತ ವಿಡಿಯೋ ಡಿಲಿ ಅದ್ರದ್ದು ಆಡಿಯೋ ಡಿಲೀಟ್ ಮಾಡಿ ಮತ್ತು ಬೇಕಂದ್ರೆ ಅದರೊಳಗೆ ಸ್ಟುಡಿಯೋದೊಳಗೆ ಬೇರೆ ಮ್ಯೂಸಿಕ್ ಅದಿರ್ತಾವೆ, ಅವು ಆ್ಯಡ್ ಮಾಡ್ಲಿಕ್ಕೂ ಬರ್ತದೆ. ಹಾಗೆ ಕೆಲವೊಂದು ಮಾಡೀನಿ ನಾನು. ಆದರೆ ಇದು ಸ್ಟ್ರೈಕ್ ಅಂತ ಯಾಕೆ ಬಂತು ಅನ್ನೋದು ನನಗೆ ತಿಳಿಯವಲ್ತು. ಅದೇನು ಮಿಸ್ ಆಗಿ ಬಂದದೋ ಅಥವಾ ಏನು, ನಾ ಯಾವುದೂ ಆ ರೀತಿ ಅವ್ರ ಕಮ್ಯುನಿಟಿಯನ್ನು ಗೈಡ್ಲೈನ್ಸನ್ನು ನಾನು ಯಾವುದೂ ಬ್ರೇಕ್ ಮಾಡಿಲ್ಲ. ಆದರೂ ಯಾಕೆ ಹಂಗೆ ಬಂತು ಅನ್ನೋದು ಚಿಂತೆ ಹತ್ತದ. ನೋಡಬೇಕು ವಿಡಿಯೋದು ಹ್ಯಾಂಗೆ ಹಂಗೆ ಬತ್ತು ಅನ್ನೋದು ಇದು ತಲೆ ಕೆಟ್ಟಂಗೆ ಆಗಿ ಬಿಡ್ಲಾಕತ್ತದ. ವಿಡಿಯೋ ಹುಡುಕ್ಯಾಡ್ತೀನಿ ಮತ್ತು ಯೂಟ್ಯೂಬ್ನಾಗ ಇರ್ತಾವಲ್ಲ, ಏನಾದರೂ ಈ ಥರ ಸಮಸ್ಯೆ ಆಯ್ತಂದ್ರೆ ಅದಕ್ಕೆ ಪರಿಹಾರ ಅನ್ನೋದು ಇದ್ದೇ ಇರ್ತದೆ. ಕನ್ನಡದಾಗ ಆಲ್ಮೋಸ್ಟ್ ಕನ್ನಡದಾಗ ಸರ್ಚ್ ಮಾಡ್ತೀನಿ, ಸಿಗಲಿಲ್ಲ ಅಂದ್ರೆ ಅನಿವಾರ್ಯ ಇನ್ನು ಹಿಂದಿ ಒಳಗೂ ಇರ್ತಾವೆ, ಅರ್ಥ ಆಗ್ತದೆ ಹಿಂದಿನೂ. ಅದ್ರಾಗ ಸರ್ಚ್ ಮಾಡಿ ನೋಡಬೇಕು ಒಂದು ಸ್ವಲ್ಪ ನೋಡಮ್ಮ ಏನಾರ ಎಡಿಟ್ ಮಾಡ್ಲಿಕ್ಕೆ ಅದು ಬರ್ತಿತ್ತು, ಅದೇನಾದರೂ ಹೋಗಿಸ್ಲಿಕ್ಕೆ ಬರ್ತಿತ್ತಂದ್ರೆ ಹೋಗಿಸ್ಲಿಕ್ಕೆ ಬರ್ತಿತ್ತಂದ್ರೆ ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ರೀ. ನಿಮ್ಗೆ ಹೆಂಗೆ ಅನ್ನಿಸ್ತು ಈ ವಿಡಿಯೋ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಚಾನಲ್ ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ ವಿಡಿಯೋ ನೋಡಿದ್ದಕ್ಕಾಗಿ. ಯಾರೆಲ್ಲ ನಮ್ಮ ವಿಡಿಯೋ ಫಸ್ಟ್ ಸಾರಿ ನೋಡ್ಲಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿರಿ ಮತ್ತು ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ.